ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯತ್ ಕಚೇರಿ ಮುಂದೆ ಖಾಲಿ ಕೊಡ ಹಿಡಿದು ಮಹಿಳೆಯರ ಪ್ರತಿಭಟನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ತಾಡಿಗೋಲ್ ಪಂಚಾಯತ್ ಮುಂದೆ ನಡೆಯುತ್ತಿರುವ ಪ್ರತಿಭಟನೆ. 2 ತಿಂಗಳಿಂದ ನೀರಿನ ಸಮಸ್ಯೆಯಿಂದ ತಾಡಿಗೋಲ್ ಕ್ರಾಸ್ ನಿವಾಸಿಗಳ ಪರದಾಟ. ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಸಮಸ್ಯೆ ಕುರಿತು ಮಾಹಿತಿ ನೀಡಿದರೂ ಅಧಿಕಾರಿಗಳ ನಿರ್ಲಕ್ಷ್ಯತನ ಆರೋಪ. ಸ್ಥಳಕ್ಕೆ ತಾಲೂಕ್ ಪಂಚಾಯತ್ ಇಒ ಹಾಗೂ ತಹಶೀಲ್ದಾರ್ ಬರುವಂತೆ ಮಹಿಳೆಯರ ಪಟ್ಟು. ಗ್ರಾಮ ಪಂಚಾಯತ್ ಪಿಡಿಒ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಸಹ ಬರುವುದಿಲ್ಲವೆಂದು ಮಹಿಳೆಯರ ಆಕ್ರೋಶ. ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಮಹಿಳೆಯರ ಪ್ರತಿಭಟನೆ.
ನಮ್ಮ ಹೆಸರು ಸವಿತಾ ಅಂತ. ನಾವು ತಾಡಿಗೋಳ್ ಪಂಚಾಯಿತಿಯ ಮೆಂಬರ್ ಆಗಿದ್ದೀನಿ. ನಾವು ಈ ಒಂದು ದಿನ ನೀರಿನ ಸಮಸ್ಯೆಯಿಂದ ಈ ಒಂದು ಪಂಚಾಯಿತಿಯ ಬಳಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. 2 ತಿಂಗಳಿಂದ ನಾವು ನೀರಿನ ಸಮಸ್ಯೆ ಇದೆ ಅಂತ ಪಿಡಿಒಗೆ ಮತ್ತು ಅಧ್ಯಕ್ಷರಿಗೆ ಹೇಳಿದ್ರು ಅವರು ಸ್ಪಂದಿಸ್ತಾ ಇಲ್ಲ. ಆದ್ರಿಂದ ನಾವು ಈ ಒಂದು ದಿನ ಇಲ್ಲಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅಧಿಕಾರಿಗಳು ಹೇಳಿದ್ರೆ ಏನು ಹೇಳಿದ್ರು?
ಅಧಿಕಾರಿಗಳಿಗೆ ಅವ್ರಿಗೆ ಹೇಳಿದ್ರೆ ಅವ್ರು ಯಾವುದೇ ರೀತಿಯ ಸ್ಪಂದನೆ ನೀಡ್ತಾ ಇಲ್ಲ, ಅವರು ತಲೆಗೆ ಹಾಕೊಂತ ಇಲ್ಲ ಸರ್.
11:30 ಆಗ್ತಾ ಬಂದಿದೆ ಸರ್. PDO ಅವರು ಯಾರು ಇವಾಗ ಇಷ್ಟೊತ್ತಾದ್ರೂ ಪಂಚಾಯತಿಗೆ ಯಾರು ಬಂದೇ ಇಲ್ಲ.
ನಾವು ಇಲ್ಲಿಗೆ ಬಂದು ಒಂದು ಗಂಟೆ ಆಯಿತು, ಯಾವುದೇ ರೀತಿಯ ಸ್ಪಂದನೆ ಇಲ್ಲ, ಏನೂ ಇಲ್ಲ. ಇವಾಗ 11 ಗಂಟೆ ಆಗ್ತಾ ಬಂದಿದೆ. ಇದೇ ರೀತಿ ಅವ್ರು ಯಾವಾಗ್ಲೂ ಪಂಚಾಯಿತಿಗೆ ಬರ್ತಾ ಇಲ್ಲ ಸರಿಯಾಗಿ. ಅವರು ಒಂದು ವಾರಕ್ಕೊಮ್ಮೆ ಸಹ ಬರ್ತಾ ಇಲ್ಲ PDO ಅವರು.
ನಮಗೆ ನೀರಿಗೆ
ಯಾರು ಜನರಿಗೂ ಸಹ ಸ್ಪಂದನೆ ಕೊಡ್ತಾ ಇಲ್ಲ.
ಅಲ್ಲ ಮೇಡಮ್, ನೀವು ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಹೇಳ್ತಾ ಇದ್ದೀರಾ?
ಹೌದು.
PDO ನಿಗದಿತ ಸಮಯಕ್ಕೆ ಬರ್ತಾ ಇಲ್ಲ ಅಂದ್ರೆ ಮೇಲಾಧಿಕಾರಿಗಳ ಗಮನ ಸೆಳೆಯುವಂತ ಕೆಲಸ ಯಾಕೆ ಮಾಡಲಿಲ್ಲ?
ಸರ್, ನಾವು ಅಧ್ಯಕ್ಷರಿಗೆ ಹೇಳಿದ್ರು, ಆ ಅಧ್ಯಕ್ಷರು ಸಹ ಅವರು ಸರಿಯಾಗಿ ಸ್ಪಂದನೆ ನೀಡ್ತಾ ಇಲ್ಲ ಅವರು.
ಯಾವ ಕಾರಣದಿಂದ ಈ ರೀತಿಯಾಗಿ ನಡೀತಾ ಇದೆ?
ನಾವು ಯಾವ ಕಾರಣ ಅಂತ ಹೇಳಿದ್ರು ನಮಗೆ ಒಳಗಡೆ ಏನೋ ಅವರವರೇ ಇದು ಮಾಡ್ಕೊತಾ ಇರ್ತಾರೆ ಸರ್.
ಸರ್, ನೀರಿಗೆ ಎಲೆಕ್ಷನ್ಗೆ ಏನ್ ಸಂಬಂಧ ಇದೆ ಸರ್?
ನೀರಿನ ಸಮಸ್ಯೆ ಎಷ್ಟು
2 ತಿಂಗಳು.
ಅದಕ್ಕೂ ಎಲೆಕ್ಷನ್ ಅದು ಇದು ಪಾರ್ಟಿಗಳು ಅಂತ ಇದು ಅನ್ಕೊಂತಾರೆ. ಪಾರ್ಟಿ ಎಲೆಕ್ಷನ್ ಬಂದಾಗ ಪಾರ್ಟಿಗಳ ಸಮಾಚಾರ. ನೀರಿನ ಸಮಸ್ಯೆ ಎಲ್ಲರಿಗೂ, ಯಾವ ಪಾರ್ಟಿಗಳವ್ರು ಇದ್ರು ಯಾರಿದ್ರು ನೀರು ಕುಡಿಲೇಬೇಕು. ನೀರಿಗೆ ಪಾರ್ಟಿಗೆ ಸಂಬಂಧ ಇಲ್ಲ. ನಮ್ಮ ಕ್ರಾಸ್ ನೀರೇ ಬರೋದಿಲ್ಲ. ಊರವ್ರು ಏನಂತಾರೆ, ನಮ್ಮ ಊರಿಗೆ ಬರ್ತೈತೆ, ನಿಮ್ಮ ಕ್ರಾಸ್ ನಾವು ಬಿಡಕ್ಕಾಗಲ್ಲ, ನಾವು ಬೋರ್ ಹಾಕ್ಸಿಲ್ಲ, ಹಂಗೆ ಹಿಂಗೆ ಅಂತಾರೆ. ಮತ್ತೆ ಕ್ರಾಸ್ ಅವ್ರು ಎಲ್ಲಿ ಸರ್ ಹೋಗ್ಬೇಕು? ಕ್ರಾಸ್ ಅವ್ರು ಏನು ಕುಡಿಬೇಕು? ನಮ್ಮ ಹೆಸರು ಜ್ಯೋತಿ ಅಂತ. ನಾವು ತಾಡ್ಗೋಲ್ ಕ್ರಾಸಿಂದ ಬಂದಿದ್ದೀವಿ, ತಾಡ್ಗೋಲ್ ಪಂಚಾಯತಿ ಹತ್ರ. ನಮಗೆ 2 ತಿಂಗಳಿಂದ ನೀರಿನ ಸಮಸ್ಯೆ ಇದೆ. ಅಧ್ಯಕ್ಷರಿಗೆ ಹೇಳಿದ್ರು, ಯಾರಿಗೆ ಹೇಳಿದ್ರು ಯಾರು ಕಿವಿಗೆ ಹಾಕೊಂತ ಇಲ್ಲ. ಇವಾಗ 11:30 12 ಗಂಟೆ ಆಗ್ತಾ ಬಂದೈತೆ. PDO ಅವರು ಯಾರು ಇಲ್ಲಿ ರೆಸ್ಪಾನ್ಸ್ ಇಲ್ಲ, ಬಂದೇ ಇಲ್ಲ ಡ್ಯೂಟಿಗಳಿಗೆ. ಅವ್ರೇನು ಡ್ಯೂಟಿ ಮಾಡ್ತಾ ಇದಾರೋ ಏನೋ ಗೊತ್ತಿಲ್ಲ. ಇಷ್ಟೊತ್ತಾದ್ರೂ ಯಾರು ಬಂದೇ ಇಲ್ಲ. ನಾವಿಲ್ಲಿ ಬಂದರೆ ಪಂಚಾಯತಿಯಲ್ಲಿರೋರು ಊರ್ ಮೆಂಬರ್ಗಳು ಅವ್ರು ನಮ್ಮ ಮೇಲಕ್ಕೆ ರಿವರ್ಸ್ ಆಗಿ ಇದು ಮಾಡ್ತಾರೆ. ಅವ್ರು ಏನಂತಾರೆ, ನಿಮ್ಮ ಕ್ರಾಸ್ ಬೋರ್ ಇಲ್ಲ, ನಮ್ಮ ಊರೊಳಗಡೆ ಬೋರ್ ಇರೋದು ಅಂತಾರೆ. ಕ್ರಾಸ್ ಬೋರ್ ಇಲ್ಲ ಅಂದ್ರೆ ಇನ್ಯಾರು ಸರ್ ಹಾಕ್ಬೇಕು?
ಈ ಎಲೆಕ್ಷನ್ಗೆ ನೀರಿಗೆ ಸಂಬಂಧನೇ ಇಲ್ಲ. ನೀವು ಯಾರಾದರೂ ಇದು ಮಾಡಿ ನಮಗೆ ನೀರಿನ ಸಮಸ್ಯೆ ಪರಿಹಾರ ಮಾಡಬೇಕು ಅಂತಂದು. ಇನ್ನೊಂದು, ಒಬ್ಬೊಂದು ಮನೆಯಲ್ಲಿ ಐದಾರು ಟ್ಯಾಂಕರ್, ಏಳೆಂಟು ಟ್ಯಾಂಕರ್ ಹಿಡಿಯುವಷ್ಟು ಸಂಪುಗಳಿದಾವೆ. ಮೇಯ್ನ್ ಸಂಪುಗಳು ಹೋಗ್ತವೆ. ಯಾರದೇ ಆಗಲಿ ಸಂಪಿರೋರಿಗೆ ಸಂಪು ಕಟ್ ಮಾಡಿ ನಮ್ಗೆ ನೀರು ಹಾಕ್ಬೇಕು. ನೀರ್ಲ ಹತ್ರ ಹೋದ್ರೂ ಜಗಳ, ಮತ್ತೆ ಕೇಸು, ಅದು ಇದು ಎಲ್ಲ ಇದು ಮಾಡ್ತಾರೆ. ನಾವು ಕೆಲಸ ಕಾರ್ಯ ಬಿಟ್ಟು, ಮಕ್ಕಳು ಸ್ಕೂಲ್ ಬಿಟ್ಟು ನೀರು ಎತ್ಕೊಂಡ್ ಬರೋಕ್ಕಾಗುತ್ತಾ ಸರ್? ನಮ್ಗೇನೇ ಇದ್ರೂ ನೀರಿನ ಸಮಸ್ಯೆ ಇದಾಗಬೇಕು. ನಮಗೆ ನಮ್ಮ ಸಮಸ್ಯೆ ಸಿಗೋವರೆಗೂ ನಾವು ಇಲ್ಲಿಂದ ಹೋಗಲ್ಲ ಸರ್. ಅಲ್ಲ ಸರ್, ಇಷ್ಟೊತ್ತಾಗಿದೆ, PDO ಅವ್ರು ಇನ್ನೂ ಇದುವರೆಗೂ ಬಂದಿಲ್ಲ ಅಂದ್ರೆ ಅವ್ರಿಗೇನ್ ಟೈಮ್ ಸೆನ್ಸ್ ಇಲ್ವಾ? ಅವ್ರು ಡ್ಯೂಟಿ ಮಾಡ್ತಾ ಇಲ್ವಾ? ಗೌರ್ಮೆಂಟ್ ಕೆಲಸ ಅವ್ರಿಗೆ ಬಿಲ್ ಇದು ಕೊಡ್ತಾ ಇಲ್ವಾ, ಪೇಮೆಂಟ್? ಮತ್ತೆ ಇನ್ನೇನ್ ಡ್ಯೂಟಿ ಮಾಡೋದು ಅವ್ರ? ನಾವಿಲ್ಲಿ ನೀರಿಲ್ಲದೆ ನಾವು ಸಾಯ್ತಾ ಇದ್ದೀವಿ. ಒಬ್ರು ಕಿವಿಗೆ ಹಾಕೊಳ್ಳಲ್ಲ, ಏನೂ ಇಲ್ಲ. ನಾವು ಮಾತಾಡಿದ್ರೆ ಉಲ್ಟಾ ನಮ್ಮ ಮೇಲೇನೆ ಬರ್ತಾರೆ. 2 ದಿವಸ ಆದ್ರೂ 3 ದಿವಸ ಆದ್ರೂ ನಾವ್ ಇಲ್ಲಿಂದ ಹೋಗೋದೇ ಇಲ್ಲ.
క్రాస్ బోర్ లేదంటే క్రాస్ బోర్ లేదు. మేము ఇంకా ఓట్లు ఎవరికి వేసేదే? కన్నాయి ఎవరు కట్టేదే?
ಕ್ರಾಸ್ ಅಲ್ಲಿ ಬೋರ್ವೆಲ್ ಇದೆ ಸರ್. ಅದರಲ್ಲಿ ಪೈಪ್ಗಳು, ಮೋಟ್ರು ಎಲ್ಲ ತಗೊಬಂದು ಊರೊಳಗಡೆ ಯಾವುದೋ ಬೋರ್ವೆಲ್ ಹಾಕಿದ್ದಾರೆ. ಅದನ್ನ ತೆಗಿಬೇಡಿ ಅಂತ ಹೇಳಿದ್ರು ಅವರು ಇದು ತಗೊಬಂದು ಹಾಕಿ ಅಂತ ಹೇಳಿದ್ದಾರೆ. ಅದನ್ನ ಪಂಚಾಯತಿಯಿಂದ ತಗೊಬಂದು ಹಾಕ್ಬೇಕಾಗಿತ್ತು ಹೊಸವು. ಅಲ್ಲಿಂದ ಏನಕ್ಕೆ ಸರ್ ಇಲ್ಲಿಗೆ ತಗೊಬಂದು ಹಾಕ್ಬೇಕಾಗಿತ್ತು? ನಾವು ಬೇಡ ಅಂತ ಹೇಳಿದೀವಿ, ಆದ್ರೂ ನಾನು ಇದ್ದೀನಿ, ತಗೊಬಂದು ಹಾಕಿ ಅಂತ ಹೇಳಿದ್ದಾರೆ. ಪಂಚಾಯತಿ ಇಲ್ಲಿ ಇಲ್ವಾ ಅಣ್ಣ? ಪಂಚಾಯತಿಯಿಂದ ತಂದು ಹಾಕ್ಬೇಕಾಗಿತ್ತು.
చెప్పింది ఏమంటే, నలుగురు మెంబర్లు కదా మీరు, నలుగురు మెంబర్లు ఒకతా కూకొని మాట్లాడుకొని, క్రాస్లో నీళ్ళ సమస్య ఇట్టే వాళ్ళకి నీళ్ళు లేకపోతే ట్యాంకర్ తోలేదో లేదు వాళ్ళకి నీళ్ళు తెచ్చి ఇచ్చేదో మీరు మాట్లాడుకోవాలి కదా. నలుగురు మెంబర్లు నేను అడిగింది.
మాట్లాడుతుంది కదా అది ఫస్ట్.
నేను అది అడిగింది ఫస్ట్. ఇంతంతా మీరు ఏం ఇచ్చేసిందా?
క్రాస్దే కాదు, పంచాయతీ అంతా సమస్య మాట్లాడాలి.
అది నేను చెప్పింది.
ఆ కమిటీలో ఇదైనాక అది వాళ్ళు ఇస్తారు, అమౌంట్ కూడా వస్తుంది. అంతటికి కాలేదు కాలేదు కాబట్టి పంచాయతీగా మనము
మనం నేను
చెప్తే కదా మీకు.